ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದು ಎರಡು ವಿಚಾರನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬಹಳ ಇಂಪಾರ್ಟೆಂಟ್ ವಿಚಾರಗಳು ಅಂತ ಅನ್ಕೊಂಡಿದ್ದೀನಿ. ಏನಪ್ಪಾ ಅವು ಅಂತ ನೀವು ಕೇಳೋದಾದ್ರೆ, ಒಂದನೆಯದು, ರಾಜ್ಯದಾದ್ಯಂತ ಏನು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ, ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ, ಈ ವಿಚಾರ. ಇನ್ನು ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ರಾಜ್ಯದ ಮೂರು ಉಪಚುನಾವಣೆ ಕ್ಷೇತ್ರಗಳಲ್ಲಿ ಚನ್ನಪಟ್ಟಣ ಅಂತಕ್ಕಂಥದ್ದು ಜಿದ್ದ ಜಿದ್ದಿ ಕ್ಷೇತ್ರ ಆಗಿತ್ತು. ಈಗ ಯಾರು ಗೆಲ್ತಾರೆ ಅಂತಕ್ಕಂಥದ್ದೇ ಬಹಳ ಒಂದು ದೊಡ್ಡ ವಿಚಾರ ಆಗಿದೆ. ಅಲ್ಲಿ ಯಾರು ಗೆಲ್ಬೋದು ಅಂತಕ್ಕಂಥ ವಿಚಾರನೇ ಎಲ್ಲಾ ಕಡೆ ಚರ್ಚೆ ಆಗ್ತಿದೆ. ಈ ಎರಡು ವಿಚಾರಗಳನ್ನ ನಿಮ್ ಜೊತೆ ಇವತ್ತು ಈ ವಿಡಿಯೋದಲ್ಲಿ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನೆಲ್ ನಲ್ಲಿ ಇರ್ತಕ್ಕಂಥ ಜಾಯಿನ್ ಬಟನ್ ನ ಕ್ಲಿಕ್ ಮಾಡಿ ನೀವು ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡ್ರೆ ನಾನ್ ಮಾಡ್ತಕ್ಕಂಥ ಎಲ್ಲ ಅಡ್ವಾನ್ಸ್ಡ್ ವಿಡಿಯೋಗಳು ಪಬ್ಲಿಕ್ ಆಗುವ ಮುನ್ನ ಆ ಮೆಂಬರ್ಗೆ ಸಿಗ್ತವೆ. ಅವುಗಳನ್ನ ನೀವು ಕೇಳಿಸ್ಕೋಬೇಕು ಅಥವಾ ನೋಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ನೀವು ನನ್ನ ಚಾನೆಲ್ ನ ಜಾಯಿನ್ ಬಟನ್ ನ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ಅನ್ನ ತಗೋಬೇಕಾಗತ್ತೆ. ನಾನ್ ಮಾಡ್ತಕ್ಕಂಥ ವೆರಿ ಇನ್ಫಾರ್ಮೇಟಿವ್ ವಿಡಿಯೋಗಳು, ಸಕ್ಸಸ್ ಮಂತ್ರಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಆರಂಭ ಮಾಡೋಣ. ಪ್ರೀತಿಯ ವೀಕ್ಷಕರೇ, ರಾಜ್ಯದಂತ ಬಿಲೋ ಪಾವರ್ಟಿ ಲೈನ್ ಕಾರ್ಡ್ಗಳು ಅಂದ್ರೆ ಬಿ ಪಿ ಎಲ್ ಕಾರ್ಡ್ಗಳು ಏನು ರದ್ದಾಗ್ತಾ ಇದಾವೋ, ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ ಅಂತಕ್ಕಂಥ ಸುದ್ದಿ ಎಲ್ಲೆಡೆಯೂ ಸಂಚಲನ ಮೂಡಿಸಿದೆ. ರಾಜ್ಯದಲ್ಲಿ ಏನು ಬಡವರು ಈ ಕಾರ್ಡ್ಗಳನ್ನ ತೆಗೆದುಕೊಂಡಿದ್ರೋ, ಈ ಕಾರ್ಡ್ಗಳು ರದ್ದಾದ ತಕ್ಷಣದಲ್ಲಿ ಅವರು ತಮ್ಮ ಅಹವಾಲುಗಳನ್ನ ಮಾಧ್ಯಮದ ಮುಂದೆ ಹೇಳ್ಕೊಳ್ತಾ ಇದ್ದಾರೆ. ಈ ಮಾಧ್ಯಮದ ಮುಂದೆ ಹೇಳ್ಕೊಂಡ ತಕ್ಷಣದಲ್ಲಿ ರಾಜ್ಯ ಸರ್ಕಾರ ಕೆಲವು ಹೇಳಿಕೆಗಳನ್ನ ಕೊಡಲು ಆರಂಭ ಆಯ್ತು. ಆದ್ರೆ ಅದಕ್ಕಿಂತ ಮುನ್ನ ಯಾವುದೇ ಸಂದರ್ಭದಲ್ಲಿ ಅವರು ಬಹಿರಂಗವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ಲಿಲ್ಲ, ಪತ್ರಿಕೆಗಳ ಹೇಳಿಕೆಗಳನ್ನು ಕೊಟ್ಟಿರ್ಲಿಲ್ಲ. ಬಿ ಪಿ ಎಲ್ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತಾ ಇದ್ದೀವಿ, ಬಿ ಪಿ ಎಲ್ ಕಾರ್ಡ್ಗಳು ಇಂತಿಂತ ಮಾನದಂಡಲ್ಲಿದ್ರೆ ರದ್ದಾಗ್ತವೆ, ಯಾವ್ದು ಕೊಟ್ಟಿರ್ಲಿಲ್ಲ. ಆದ್ರೆ ರದ್ದಾಗ್ತಾ ಇದ್ದೋ ಯಾವಾಗ ಈ ಒಂದು ಬಡವರು ಆ ರೇಷನ್ ಅಂಗಡಿಗೆ ಹೋಗಿ ಅಕ್ಕಿ ತೆಗೆದುಕೊಳ್ಳಲು ಮುಂದಾದ್ರೋ, ಅವರು ಇಲ್ಲ ನಿಮ್ ಕಾರ್ಡ್ ರದ್ದಾಗಿದೆ ಕೊಡುವಂಗಿಲ್ಲ ಅಂತಂದ್ರು ಬಹಳ ದುಃಖದಿಂದ ಮಾಧ್ಯಮಗಳ ಮುಂದೆ ಬಂದಿದ್ದಾರೆ. ಜೊತೆಗೆ ಈ ಒಂದು ಏನು ವಿರೋಧ ಪಕ್ಷ ಅಂತಕ್ಕಂಥದ್ದಿದೆ, ಈ ವಿರೋಧ ಪಕ್ಷ ಇದನ್ನ ಅಸ್ತ್ರ ಮಾಡಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದೆ. ಇದಾಗ್ಲೇಬೇಕಾಗತ್ತೆ. ಯಾಕೆಂದ್ರೆ ವಿರೋಧ ಪಕ್ಷ ಇರೋದೇ ಆ ಕಾರಣಕ್ಕೆ, ಯಾವ ಯಾವ ತೊಂದರೆಗಳು ಆಗ್ತಾವೋ ಅದನ್ನ ಎತ್ತಿ ಹಿಡಿಲಿಕ್ಕೆ, ರಾಜ್ಯ ಸರ್ಕಾರ ಇರೋದೇ ಪರಿಹಾರ ಮಾಡ್ಲಿಕ್ಕೆ. ಹಾಗಾದ್ರೆ ಈ ಎರಡರ ನಡುವೆ ಎಲ್ಲೋ ಒಂದ್ ಕಡೆ ಸಂಘರ್ಷ ತಾಳ್ತಾ ಇರುವಂತ ಸಂದರ್ಭದಲ್ಲಿ ಎಷ್ಟೋ ಬಡವರು ಇದ್ರ ನಡುವೆ ಸಿಲುಕ್ತಾ ಇದ್ರು. ಎಷ್ಟೋ ಬಡವರಿಗೆ ration card ರದ್ದಾಗಿತ್ತು. ಅದಕ್ಕೆ ರಾಜ್ಯ ಸರ್ಕಾರ ಹೇಳಿಕೆಗಳನ್ನ ಕೊಡ್ತಾ ಇತ್ತು, ನಾವು ಯಾರು ಟ್ಯಾಕ್ಸ್ ಗಳನ್ನು ಕಟ್ತಾರೋ, ಯಾರು ಸರ್ಕಾರಿ ಅಧಿಕಾರಿಯಾಗಿರ್ತಾರೋ, ಯಾರು ಬಿ ಪಿ ಎಲ್ ಕಾರ್ಡ್ ಅರ್ಹರಲ್ಲವೋ ಅಂತಹ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತಾ ಇದೀವಿ ಅಂತ ಹೇಳಿಕೊಂಡಿತ್ತು. ಜೊತೆಗೆ ಎಲ್ಲೋ ಒಂದ್ ಕಡೆ ಈ ಪಬ್ಲಿಕ್ಸ್ ಅಂತಕ್ಕಂಥವ್ರು, ಬಡವರು, ಈ ಒಂದು ಬಿ ಪಿ ಎಲ್ ಕಾರ್ಡ್ ದಾರರು ಯಾವಾಗ ತನ್ನ ಬಡತನದಲ್ಲೂ ಟ್ಯಾಕ್ಸ್ ಕಟ್ತಾ ಇಲ್ಲ, ತನ್ನ ಬಡತನದಲ್ಲೂ ಯಾವುದೇ ಒಂದು ಹೆಚ್ಚಿನ ಲಾಭ ತರ್ತಕ್ಕಂಥ ಉದ್ಯೋಗಗಳಿಲ್ಲ, ಅಂಥವ್ರ ಕಾರ್ಡ್ಗಳು ರದ್ದಾಗ್ತಾ ಇದ್ದವು. ತುಂಬಾ ಕಡು ಬಡವರ ಕಾರ್ಡ್ಗಳು ರದ್ದಾಗ್ತಾ ಇದ್ದವು. ನೀವು ಆಲ್ರೆಡಿ ಮಾಧ್ಯಮಗಳಲ್ಲಿ ನೋಡಿರ್ಬೇಕು, ತುಂಬಾ ಕಡು ಬಡವರು, ಯಾವ್ದೋ ಮನೆ ಕೆಲಸ ಮಾಡೋರು, ಯಾವ್ದೋ ಟ್ಯಾಕ್ಸಿ ಕೆಲಸ ಮಾಡೋರು, ಯಾವ್ದೋ ಸಣ್ಣ ಒಂದು ವೆಹಿಕಲ್ ಅಲ್ಲಿ ಡ್ರೈವರ್ ಆಗಿರೋರು, ಕೂಲಿ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಇಂಥವ್ರ ಕಾರ್ಡ್ಗಳೆಲ್ಲ ರದ್ದಾಗ್ತಾ ಇದ್ದವು. ಯಾವಾಗ ಇವು ರದ್ದಾಗ್ತಾ ಇದಾವೆ ಅಂತ ಗೊತ್ತಾಯ್ತೋ ಜನರು ಮುನ್ನೆಲೆಗೆ ಬಂದ್ರು. ನಾವಿಂತವ್ರು, ನಮ್ ಕಾರ್ಡ್ ರದ್ದಾಗಿದ್ದಾವೆ, ನಮ್ ಗತಿ ಏನು? ಕೆಲವು ಜನ ಇನ್ನೂ ಮುಂದೆ ಬಂದು ಮಾಧ್ಯಮದ ಮುಂದೆ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅದೇನಂದ್ರೆ, ನಮ್ಗೆ ಈ ಭಾಗ್ಯಗಳು ಬೇಡ, ಏನು ಗ್ಯಾರಂಟಿ ಭಾಗ್ಯಗಳನ್ನು ಕೊಡ್ತಾ ಇದ್ರೋ ಬೇಡ, ಈ ಬಸ್ ಫ್ರೀ ಅಂತ ಕೊಡ್ತಿದ್ದೀರಲ್ಲ ಬೇಡ, ಇನ್ಯಾವ್ದೋ ಕೊಡ್ತಿರಲ್ಲ ಅದು ಬೇಡ, ನಮ್ಗೆ ಕರೆಂಟ್ ಫ್ರೀ ಬೇಡ, ನಮ್ಗೆ ಅನ್ನ ಬೇಕು, ಇದನ್ನ ಕಿತ್ಕೋತಾ ಇದ್ದೀರಿ ನೀವು, ಇದನ್ ಕೊಡಿ ಅಂತ ಹೇಳಲಿಕ್ಕೆ ಮುಂದೆ ಬಂದ್ರು. ಯಾವಾಗ ಈ ಸುದ್ದಿ ದೊಡ್ಡದಾಗ್ತಾ ಇತ್ತೋ, ವಿರೋಧ ಪಕ್ಷಗಳು ಇದನ್ನೇ ತೆಗೆದುಕೊಂಡು ಇನ್ನೂ ಹೆಚ್ಚು ದೊಡ್ಡದು ಮಾಡ್ತಾ ಬಂದ್ವೋ, ರಾಜ್ಯ ಸರ್ಕಾರಕ್ಕೆಲ್ಲೋ ಒಂದ್ ಕಡೆ ಸ್ವಲ್ಪ ಭಯ ಬಂದಿದೆ ಅಂತ ಅನ್ಸುತ್ತೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವೇ ಮುಂದೆ ಬಂದು, ಮುಖ್ಯಮಂತ್ರಿಯವರೇ ಮುಂದೆ ಬಂದು, ಸಚಿವರೇ ಮುಂದೆ ಬಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಭಯ ಪಡುವಾಗಿಲ್ಲ. ಮುಖ್ಯಮಂತ್ರಿಯವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಯಾರು ಸರ್ಕಾರಿ ನೌಕರರಾಗಿದ್ದಾರೋ, ಯಾರು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದಾರೋ ಅಂಥವರ ಕಾರ್ಡ್ಗಳನ್ನ ಮಾತ್ರ ನಾವು ಅನರ್ಹರು ಅಂತ ತಡೆ ಹಿಡಿಯೋದಕ್ಕೆ ಹೇಳಿದೀವಿ, ಬಾಕಿ ಯಾವುದೇ ಕಾರ್ಡ್ಗಳು ರದ್ದಾಗೋದಿಲ್ಲ, ಭಯ ಪಡಬೇಡಿ ಅಂತಕ್ಕಂತ ಹೇಳಿಕೆಗಳನ್ನ ನೀಡ್ತಾ ಬಂದಿದ್ದಾರೆ. ಹಾಗಾದ್ರೆ ಇದರಿಂದ ನಮಗ್ ಗೊತ್ತಾಗ್ತಾ ಇದೆ, ಎಲ್ಲಿ ಫಲಾನುಭವಿಗಳಿದ್ದಾರೋ, ಅರ್ಹರಿದ್ದಾರೋ ಅವ್ರ ಕಾರ್ಡ್ಗಳು ರದ್ದಾಗುವುದಿಲ್ಲ ಅಂತ. ಜೊತೆಗೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪರವರೇ ಹೇಳ್ತಾ ಇದ್ದಾರೆ, ನೋಡ್ರಿ, ಬಿ ಪಿ ಎಲ್ ಕಾರ್ಡ್ಗಳು ಯಾವುದೇ ಕಾರಣಕ್ಕೂ ರದ್ದಾಗೋದಿಲ್ಲ, ಇನ್ನು ಒಂದು ವಾರದಲ್ಲಿ ಯಾವ ಕಾರ್ಡ್ಗಳು ರದ್ದಾಗಿದಾವೋ ವಾಪಸ್ ಬರುವಂತೆ ನಾವು ಮಾಡ್ತೀವಿ ಅಂತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಮೊದಮೊದಲು ಎಲ್ಲರೂ ಕೂಡ ನಾವು ಒಂದು ಅರ್ಹರ ಕಾರ್ಡ್ಗಳನ್ನ ತೆಗೆಯೋದಿಲ್ಲ, ಅನರ್ಹ ಕಾರ್ಡ್ಗಳನ್ನ ತೆಗೆದು ಬಿಡ್ತೀವಿ ಅಂತ ಹೇಳಿ ಎಲ್ಲರೂ ಕಾರ್ಡ್ಗಳು ತೆಗೆದು ಬಿಡ್ತಾ ಇದ್ರು. ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಜನರ ಕಾರ್ಡ್ಗಳು ರದ್ದಾಗ್ಬಿಟ್ಟು, ಯಾವಾಗ ಜನ ಮುಂದೆ ಬಂದ್ರು, ಮಾಧ್ಯಮದ ಮುಂದೆ ಬಂದ್ರು, ಯಾವಾಗ ಪ್ರತಿಪಕ್ಷಗಳು ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ಳೋಕ್ ಶುರು ಮಾಡಿದ್ರು, ಸರ್ಕಾರನೇ ಮುಂದೆ ಬಂದು ರದ್ದಾಗೋದಿಲ್ಲ ಅಂತಕ್ಕಂಥ ಹೇಳಿಕೆಗಳನ್ನು ಕೊಡ್ತು. ಈ ರೀತಿ ಏನಾದ್ರೂ ಮುಂದುವರೆದಿದ್ರೆ ಸರ್ಕಾರ ಅಲುಗಾಡಿಸುವ ಒಂದು ವ್ಯವಸ್ಥೆ ಆಗ್ತಾ ಇತ್ತೇನೋ. ಆ ದಿಸೆಯಿಂದಾಗಿ ಸರ್ಕಾರ ಮುಂದೆ ಬಂದು ಮೊದಲಿಗೆ ಹೇಳಿಕೆಗಳನ್ನ ಕೊಟ್ಟು ಇದನ್ನ ಶಾಂತ ಮಾಡಿದೆ. ಅಂದ್ರೆ ರಾಜ್ಯದ ಬಿ ಪಿ ಎಲ್ ಕಾರ್ಡ್ ಜನರು ಯಾರಿದಾರೋ ಅವರೆಲ್ಲರೂ ಕೂಡ ನೆಮ್ಮದಿಯಿಂದ ಇರುವಂತಾಗಿದೆ. ಯಾರು ಅನರ್ಹರಿದ್ದಾರೋ ಖಂಡಿತ ಆಗ್ಬೇಕು. ಯಾಕಂತ ಹೇಳಿದ್ರೆ ಅರ್ಹರ ಒಂದು ಫಲಗಳು ಅನರ್ಹರಿಗೆ ಸಿಕ್ಬಾರ್ದಲ್ಲ, ಇದು ಅನ್ಯಾಯ ಅಲ್ಲ? ಖಂಡಿತ ಅದು ಆಗೋದ್ರಲ್ಲಿ ಒಳ್ಳೇದಿದೆ. ಜೊತೆಗೆ ರಾಜ್ಯ ಸರ್ಕಾರ ಮತ್ತೊಂದು ಹೇಳ್ತಾ ಇದೆ, ಕೇಂದ್ರದಲ್ಲಿ ಐದು ಪಾಯಿಂಟ್ ಎಂಟು ಕೋಟಿ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ, ನಾವು ಅನರ್ಹರ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ರೆ ನೀವು ಈಗ ಕೇಳ್ತಾ ಇದ್ದೀರಲ್ಲ ಅಂತೇಳಿ ಕೇಂದ್ರವನ್ನೂ ಕೂಡ ದೂಷಿಸ್ತಾ ಇದೆ. ಕೇಂದ್ರದ್ದು ಕೂಡ ಎಲ್ಲೋ ಒಂದ್ ಕಡೆ ತಪ್ಪಂತ ಅನ್ಸುತ್ತೆ, ಅದು ಹೇಳಿಕೆಗಳನ್ನು ಕೊಟ್ಟಿಲ್ಲ. ನಾವು ರದ್ದು ಮಾಡ್ತೀವಿ, ನಾವು ರದ್ದು ಮಾಡುವ ಸಂದರ್ಭದಲ್ಲಿ ಇವು ಮಾನದಂಡಗಳು, ಯಾರಾದ್ರೂ ಅನರ್ಹರಿದ್ರೆ ನೀವೇ ಸರೆಂಡರ್ ಮಾಡ್ಬಿಡಿ ಹೇಳ್ಬೋದಿತ್ತು. ಖುದ್ದಾಗಿ ಹೇಳಿಕೆಗಳನ್ನ ಕೊಡ್ಬೋದಿತ್ತು, ಕೇಂದ್ರನೂ ಕೊಡ್ಬೋದಿತ್ತು, ರಾಜ್ಯನೂ ಕೊಡ್ಬೋದಿತ್ತು. ಇಬ್ರೂ ಕೊಟ್ಟಿಲ್ಲ, ಆದ್ರೆ ರದ್ದು ಮಾಡ್ತಾ ಬಂದಿದ್ದಾರೆ. ಒಳಗೊಳಗೆ ರದ್ದಾಗ್ತಾ ಇದ್ದೋ ಕಾರ್ಡ್ಗಳು ಯಾವಾಗ ಅಕ್ಕಿ ತೆಗೆದುಕೊಳ್ಳಕ್ ಹೋಗ್ತಾರೋ ಆಗ ಮಾತ್ರ ವಿಚಾರ ಗೊತ್ತಾಗ್ತಾ ಇತ್ತು. ಇದೆಲ್ಲ ಒಂದ್ ಕಡೆ ಈ ರಾಜ್ಯದ ಜನರಿಗೆ ಹೇಳದೆ, ಮತ ಹಾಕಿರ್ತಕ್ಕಂತ ಜನರಿಗೆ ಹೇಳದೆ ಅವರ ಒಂದು ಹಕ್ಕುಗಳನ್ನ ಕಿತ್ಕೊಳ್ತಾ ಇರುವಂತೆ ಆಗ್ತಾ ಇತ್ತು. ಇದು ಎಲ್ಲೋ ಒಂದ್ ಕಡೆ ಕರ್ನಾಟಕದ ಮಟ್ಟದಲ್ಲಿ ಸದ್ಯಕ್ಕೆ ನಿಂತಿದೆ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು, ಸಚಿವರು ತೆರೆ ಎಳೆದಿದ್ದಾರೆ. ಇದೊಂದು ಎಲ್ಲೋ ಒಂದ್ ಕಡೆ ಸಂತಸ ಸುದ್ದಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಭಾವಿಸಬಹುದಾಗಿದೆ. ಪ್ರೀತಿಯ ವೀಕ್ಷಕರೇ, ಯಾವತ್ತೂ ಕೂಡ ಅರ್ಹರಿಗೆ ಫಲಗಳು ದೊರಕಬೇಕು. ಪ್ರೀತಿಯ ವೀಕ್ಷಕರೇ, ಯಾವತ್ತೂ ಕೂಡ ಅರ್ಹರಿಗೆ ಸೌಲಭ್ಯಗಳು ದೊರಕಬೇಕು. ಅದು ಈ ರಾಜ್ಯದ ಕಾನೂನುಗಳಾಗ್ಬೇಕು, ಈ ರಾಷ್ಟ್ರದ ಕಾನೂನುಗಳಾಗ್ಬೇಕು. ಬಡಬಗ್ರು ಸ್ವಲ್ಪ ಶಾಂತ ರೀತಿಯಲ್ಲಿ ತಿಂದು ಉಂಡು ಬದುಕುವಂತಾಗ್ಬೇಕು. ಇದೆಲ್ರಿಗೂ ಕೂಡ ಬೇಕಾದಂತ ಸುದ್ದಿ ಆಯ್ತು ಅಂತ ಅನ್ಕೊಳ್ತಾ, ಈ ರಾಜ್ಯದಲ್ಲಿ ಏನು ಬಡವರಿದ್ದಾರೋ, ಬಿ ಪಿ ಎಲ್ ಕಾರ್ಡ್ ದಾರರಿದ್ದಾರೋ ಅವರೆಲ್ಲರೂ ಕೂಡ ಸ್ವಲ್ಪ ಉಸಿರಾಡುವಂತಾಯ್ತು ಅಂತಕ್ಕಂಥದ್ದು ನಾನಾದ್ರೂ ಭಾವಿಸ್ತಾ ಈ ವಿಚಾರವನ್ನ ಮುಕ್ತಾಯಗೊಳಿಸಿ ಮತ್ತೊಂದು ವಿಚಾರವನ್ನ ತೆಗೆದುಕೊಳ್ತೀನಿ. ಅದು ಚನ್ನಪಟ್ಟಣದ ಜಿದ್ದಾಜಿದ್ದಿ. ಚನ್ನಪಟ್ಟಣದಲ್ಲಿ ಹಲವು ಎಕ್ಸಿಟ್ ಪೋಲ್ಗಳ ಪ್ರಕಾರ, ಅಂದ್ರೆ ಏನು ಚುನಾವಣೆ ಆದ ನಂತರದಲ್ಲಿ ಫಲಿತಾಂಶ ಪೂರ್ವ ಒಂದು ಸಮೀಕ್ಷೆಗಳು ನಡೀತಾವೋ, ಪ್ರೈವೇಟ್ ಆಗಿ ಎಲ್ಲೆಲ್ಲ ನಡೀತಾವೋ ಅವುಗಳ ಮೂಲಕ ಈಗ ಸುದ್ದಿಯಲ್ಲಿರೋದು ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಅವುಗಳ ಮೂಲಕ ಈಗ ಸುದ್ದಿಯಲ್ಲಿರುವ ಮಾಹಿತಿ ಅಂತ ಹೇಳಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಇದ್ದಾರೆ, ಯೋಗೇಶ್ವರ್ ಅವರು ಒಂದು ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಕಡಿಮೆ ಇದ್ದಾರೆ ಅಂತಕ್ಕಂಥ ಸುದ್ದಿ ಎಲ್ಲಾ ಕಡೆ ಇದೆ. ಪ್ರೀತಿಯ ವೀಕ್ಷಕರೇ, ನನ್ನ ಚಾನೆಲ್ ಅಲ್ಲೂ ಕೂಡ ಒಂದು ಸಮೀಕ್ಷೆಯನ್ನ ನಿಮ್ಮೊಟ್ಟಿಗೆ ಮಾಡಿದೆ. ಅದರಲ್ಲೂ ಕೂಡ ನೀವೆಲ್ಲರೂ ಕೂಡ ವೋಟ್ ಮಾಡಿದಿರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಆದ್ರೆ ಫಲಿತಾಂಶವನ್ನ ಮಾತ್ರ ನಾವು ಕಾಯ್ದು ನೋಡ್ಬೇಕಾಗಿದೆ. ಎಲ್ಲ ಎಕ್ಸಿಟ್ ಪೋಲ್ಗಳ, ಯೂಟ್ಯೂಬರ್ಗಳ ಯಾವುದೇ ಮಾಹಿತಿ ನಿಮ್ಗೆ ತಲುಪಿಸಿದ್ರು ಕೂಡ ದಿನಾಂಕ ಇಪ್ಪತ್ತ್ ಮೂರರಂದು ಬರುವ ಫಲಿತಾಂಶ ಇದೆ, ಅದೇ ಅಂತಿಮ ಫಲಿತಾಂಶ. ಆ ಫಲಿತಾಂಶಕ್ಕಾಗಿ ಎಲ್ಲರೂ ಕಾಯೋಣ. ಈ ಒಂದು ಫಲಿತಾಂಶ ಜನರಲ್ಲಿ ಯಾವ ರೀತಿಯಾದ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕಾಯ್ದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ration card ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ಈ ಒಂದು ಫಲಿತಾಂಶದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ತಪ್ಪದೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಕರ್ನಾಟಕದಾದ್ಯಂತ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.